ಅಗತ್ಯ ವಸ್ತುಗಳ ನಿರಂತರ ಬೆಲೆ ಏರಿಕೆ, ಎಸ್ಸಿ ಎಸ್ಟಿ ಅನುದಾನದ ದುರ್ಬಳಕೆ, ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಶೇಕಡ 4% ಮೀಸಲಾತಿ ಖಂಡಿಸಿ ಹಾಗೂ 18 ಬಿಜೆಪಿ ಶಾಸಕರನ್ನು 6 ತಿಂಗಳ ಅಮಾನತು ವಿರೋಧಿಸಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟಿಸಿ ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಬಿಜೆಪಿ ಮುಖಂಡರಾದ ಬಿ ವೇದಾವತಿ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರವು ನಿರಂತರವಾಗಿ ಡೀಸೆಲ್ ಮತ್ತು ಹಾಲಿನ ದರ ಸೇರಿದಂತೆ ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿದ್ದು, ಮಧ್ಯಮ ಮತ್ತು ಬಡ ಜನರು ಜೀವನ ಸಾಗಿಸಲು ದುರಸ್ತವಾಗಿದೆ. ಅಲ್ಲದೆ ಮುಸ್ಲಿಮರಿಗೆ ಗುತ್ತಿಗೆ ಕಾಮಗಾರಿಯಲ್ಲಿ ಶೇಕಡ 4ರಷ್ಟು ಮೀಸಲಾತಿ ನೀಡಿರುವುದು ಧರ್ಮಾಧಾರಿತ ಮೀಸಲಾತಿಗೆ ಸಂವಿಧಾನದಲ್ಲಿ ಅವಕಾಶ ಇರುವುದಿಲ್ಲ. ಇದು ಅಸಂವಿಧಾನಿಕ ಕ್ರಮವಾಗಿದೆ. ಎಸ್ಸಿಪಿ ಮತ್ತು ಟಿಎಸ್ಪಿಗೆ ಮೀಸಲಿಟ್ಟ ಹಣವನ್ನು ದುರ್ಬಳಕೆ ಮಾಡಲಾಗುತ್ತಿದೆ ಎಂದು ದೂರಿದರು. ವಿಧಾನಸಭೆಯಲ್ಲಿ ಬಿಜೆಪಿ ಪಕ್ಷದ 18 ಶಾಸಕರನ್ನು ಅಮಾನತು ಮಾಡುವ ಮುಖಾಂತರ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದ್ದು, ಶಾಸಕರ ಹಕ್ಕನ್ನು ಮೊಟಕುಗೊಳಿಸುವ ಸ್ಪೀಕರ್ ನಡೆ ಸಂವಿಧಾನ ಬಾಹಿರವಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರದ ನಿರಂತರ ಬೆಲೆ ಏರಿಕೆ, ಮುಸ್ಲಿಮರಿಗೆ ಸಂವಿಧಾನ ಬಾಹಿರ ಮೀಸಲಾತಿ, ಶಾಸಕರ ಅಮಾನತು ಕ್ರಮ ಹಾಗೂ ಮೀಸಲು ಹಣ ದುರ್ಬಳಕೆಯಂತಹ ಸಂವಿಧಾನ ವಿರೋಧಿ ಮತ್ತು ಜನವಿರೋಧಿ ನೀತಿಗಳನ್ನು ಬಿಜೆಪಿ ಪಕ್ಷವು ಉಗ್ರವಾಗಿ ವಿರೋಧಿಸುತ್ತದೆ ಎಂದರು. ಗ್ಯಾರಂಟಿ ಸರಿದೂಗಿಸಲು ಇಂತಹ ನಿರ್ಧಾರಗಳು ಸಾಮಾನ್ಯ ಜನರಿಗೆ ಹೊರೆಯಾಗಲಿದೆ. ರಾಜ್ಯ ಸರ್ಕಾರದ ಈ ಎಲ್ಲ ಜನವಿರೋಧಿ ನೀತಿಗಳನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ತಿಳಿಯಪಡಿಸಲಾಗುತ್ತದೆ ಎಂದು ಹೇಳಿದರು.
ಒಂದ್ ಕಡೆ ಗ್ಯಾರಂಟಿಗಳ ಹೆಸರಲ್ಲಿ ಹೆಣ್ಮಕ್ಳಿಗೆ ಈಗ ಬಸ್ ಉಚಿತ ಅಂತಾರೆ, ಅಥವಾ ಬಡವರಿಗೆ ಮನೆಗಳಿಗೆ ಕರೆಂಟ್ ಉಚಿತ ಅಂತಾರೆ. ಅದೇ ಕಮರ್ಷಿಯಲ್ ಕರೆಂಟ್ ಬೆಲೆನ ದುಪ್ಪಟ್ಟು ಮಾಡಿದ್ದಾರೆ. ಆಮೇಲೆ ಬಸ್ ದರನು ಕೂಡ ದುಪ್ಪಟ್ಟು ಮಾಡಿದ್ದಾರೆ. ಜೊತೆಗೆ ಮೊನ್ನೆ ಮೊನ್ನೆ ಅಷ್ಟೇ ನಾವೆಲ್ಲ ನೋಡಿದೀವಿ, ಹಾಲಿನ ಬೆಲೆನ ಜಾಸ್ತಿ ಮಾಡಿದ್ದಾರೆ, ಮೆಟ್ರೋ ಬೆಲೆನ ಜಾಸ್ತಿ ಮಾಡಿದ್ದಾರೆ. ಪ್ರತಿಯೊಂದು ವಸ್ತುಗಳ, ಅದರಲ್ಲೂ ಬಡವರು ಮತ್ತು ಮಧ್ಯಮ ವರ್ಗದವರು ಏನೇನ್ ಬಳಸ್ತಾ ಇದೀವೋ ಪ್ರತಿಯೊಂದು ವಸ್ತುಗಳ ಬೆಲೆಗಳನ್ನ ಜಾಸ್ತಿ ಮಾಡೋ ಮೂಲಕ ನಮ್ಮ ರಾಜ್ಯ ಸರ್ಕಾರ ಈ ಬಡವರ ವಿರೋಧಿ ಸರ್ಕಾರ ಆಗಿ ಮಾರ್ಪಟ್ಟಿದೆ. ಜೊತೆಗೆ ನಮ್ಮ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಏನು ಎಲ್ಲಾರ್ಗೂ ಒಂದು ಮುಖ್ಯಮಂತ್ರಿ ಆಗಿದ್ದಾರೋ ಅಥವಾ ಸಾಬ್ರಿಗೆ ಮಾತ್ರ ಮುಖ್ಯಮಂತ್ರಿಗಳು ಗೊತ್ತಿಲ್ಲ. ನಾವೆಲ್ಲ ನೋಡಿದೀವಿ, ಬಜೆಟ್ ನಲ್ಲಿ ಅವ್ರಿಗೋಸ್ಕರ ಅಂತ ಹೇಳಿ ಬಹಳಷ್ಟು ಅನುದಾನಗಳನ್ನ ಮೀಸಲಿಟ್ಟಿದ್ದಾರೆ. ನಮ್ಮ ಏನು ಸಿದ್ದರಾಮಯ್ಯ ಅವರು ಅಹಿಂದ ಹೆಸರಲ್ಲಿ ಏನು ಮುಖ್ಯಮಂತ್ರಿಗಳಾಗಿದ್ದಾರೋ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು, ದಲಿತರು ಅಂತ ಹೇಳಿ, ಅದರಲ್ಲಿ ಅಲ್ಪಸಂಖ್ಯಾತರುಗಳನ್ನ ಬಿಟ್ಟು ಇನ್ನು ಉಳಿದಂತ ಹಿಂದುಳಿದ ವರ್ಗ ಇರ್ಬೋದು, ದಲಿತರಿಗಿರ್ಬೋದು, ಬಹಳಷ್ಟು ಅವರು ಒಂದು ಸಂಕಷ್ಟನ ತಂದಿಡ್ತಾ ಇದ್ದಾರೆ. ಇದ್ರ ಜೊತೆಗೆ ನಿನ್ನೆ ಅಷ್ಟೇ ನಾವೆಲ್ಲ ನೋಡಿದೀವಿ, ರಾಜ್ಯ ಎಲ್ಲ ದುಃಖ ಪಡುವಂತ ಸಂಗತಿ ಅಂತಂದ್ರೆ ಒಂದ್ ಒಳ್ಳೆ ನಿಷ್ಠಾವಂತ ಯುವ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆದ್ರೆ ನೇರವಾಗಿ ಅವರು ಡೆತ್ ನೋಟ್ ಅಲ್ಲಿ ಮತ್ತೆ ವಾಟ್ಸಪ್ಗಳಲ್ಲಿ ಯಾರು ಅವರು ನಮ್ಮ ಕಾನೂನು ಸಲಹೆ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತೆ ಮಂತರ್ಗೌಡ ಹೆಸರು ನಮೂದಿಸಿದ್ರು ಕೂಡ ಇದುವರೆಗೆ FIR ಅಲ್ಲಿ ಅವ್ರಗಳ ಹೆಸರುಗಳ ತಗೊಂಡಿಲ್ಲ ಅಂತ ಅಂದ್ರೆ ನಾವು ಯೋಚನೆ ಮಾಡ್ಬೋದು. ಒಂದಂತೂ ಬಿಜೆಪಿ ಅವರ ಕಾರ್ಯಕರ್ತರನ್ನ ಈ ತರ ಭಯ ಹುಟ್ಟಿಸಿ ಒಬ್ಬೊಬ್ರೇ ಒಂದು ಪಕ್ಷದಿಂದ ಹೊರಗ್ ಬರ್ಬೇಕು ಅನ್ನೋ ಅಂತ ಒಂದು ಭಯೋತ್ಪಾದಕ ವಾತಾವರಣನ ಕಾಂಗ್ರೆಸ್ ಸರ್ಕಾರ ಸೃಷ್ಟಿ ಮಾಡ್ತಾ ಇದೆ. ಜೊತೆಗೆ ನಾವು ಯಾವುದನ್ನು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳೋ ಹಾಗೇನೆ ಇಲ್ಲ. ಏನಿದೆಯೋ ಹಾಗೆ ನಡ್ಕೊಂಡು ಹೋಗ್ಬೇಕು. ಹೇಳಿದ್ರೆ ನಾಳೆ ದಿನ ನಿಮ್ಗೂ ಕೂಡ ಪೊಲೀಸರ ಮುಖಾಂತರ, ಬೇರೆ ಬೇರೆ ವ್ಯವಸ್ಥೆಗಳ ಮುಖಾಂತರ ನಿಮ್ಗೂ ಕೂಡ ನಾವು ತೊಂದರೆ ಕೊಡ್ತೀವಿ ಅನ್ನುವಂತ ಗುಪ್ತ ಸಂದೇಶನ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ರವಾನೆ ಮಾಡಿದೆ. ಇದನ್ನೆಲ್ಲ ನಮ್ಮ ರಾಜ್ಯದ ಜನತೆ ನೋಡ್ತಾ ಇದೆ. ಖಂಡಿತವಾಗ್ಲೂ ಇದ್ರ ನಾವು ಬಿಜೆಪಿ ಅವ್ರು ಮಾತ್ರ ಅಲ್ಲದೆ ಇಡೀ ರಾಜ್ಯದ ಜನತೆ ದಂಗೆ ಏಳುವಂತ ಸಂದರ್ಭ ಬಹಳ ಬೇಗ ಬರುತ್ತೆ ಅಂತ ನಾನಂತೂ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನನ್ನ ಹೆಸರು ಬಿ ವೇದಾವತಿ.
ಪ್ರತಿಭಟನೆಯಲ್ಲಿ ಬಿಜೆಪಿ ನಗರಾಧ್ಯಕ್ಷ ಯೋಗೇಶ್ ಗೌಡ, ಮುಖಂಡರಾದ ವಿಜಯಲಕ್ಷ್ಮಿ ಅಂಜನಪ್ಪ, ಶೋಭನ್ ಬಾಬು, ಬಿಎಚ್ ನಾರಾಯಣಗೌಡ, ಪ್ರಸನ್ನಕುಮಾರ್, ಎಸ್ಟಿ ಚಂದ್ರು, ರತೀಶ್, ರಾಜೀವ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.